ಮೋಸವಾದಿ
ಮೋಸವಾದಿ ತೇಳಯ್ಯೋ ಗೆಳೆಯ,
ತೇಳಯ್ಯೋ ಗೆಳೆಯ,
ಮೋಸವಾದಿ ತೇಳಯ್ಯೋ
ಇದ್ದಾಳಂದು ನಂಬಿಗೆ ಇತ್ತು.
ಮೈ ಕೊಡಪ್ಪ ಅವ್ರಿಗೆ.
ಮದುವೆ
ತೀನ ಸೋಡ್ ಬಾತರ ಕ್ವಾಟ್ಯೋ.
ಮದುವೆ
ಮದುವೆ ಹೆಣತಿನ ಸೋಡ್
ಇದ್ದಾಳೆ ಎಂಬುದು ನಂಬಿಗೆ
ಇದ್ದಾಳೆಂಬುದು ನಂಬಿಕೆ ನನಗಿತ್ತು.
ಇದ್ದಾಳೆ ಎಂಬುದು ನಂಬಿಕೆ ಇತ್ತು.
ಇದ್ದಾಳೆಂಬುದು ನಂಬಿಕೆ ನನಗಿತ್ತು.
ದಾನಕಾರ ಓಲಾಡ ಪಾಲ,
ದಾನಕರ ಆದ ಓಲಾಡ ಪಾಲ,
ದಾನಕರ ಓಲಾಡ ಪಾಲ,
ದಾನಕರ ಆದ ಓಲಾಡ ಪಾಲ.
ನನ್ನ ತಂಬಿಗೆ ಎಲ್ಲ ಒತ್ತೆ ಇಟ್ಟು,
ಕನ್ನಡ ತೆಂಬಿಗೆ ಎಲ್ಲವತ್ತೆ ಇಟ್ಟು,
ತಂಬಿಗೆ ತಾಬಾನ ಎಲ್ಲ ಒತ್ತೆ ಇಟ್ಟು,
ಕನ್ನಡ ತಾಬಾನ ಎಲ್ಲವತ್ತೆ ಬಿದ್ದು.
ಮೋಸವಾದಿ ತೆಳೆಯ ಗೆಳೆಯ,
ಮೋಸವಾದಿ ತೆಳಯ್ಯೋ ಗೆಳೆಯ,
ಗೆಳೆಯ.
ಮೋಸವಾದಿ ತೆಳಯ್ಯೋ ಗೆಳೆಯ.
ಹಣ ನಮ್ ತಾಯ್ತ ತಾಯ್ತ ಕೆಲಸ ಬಾಳ ಬಂದ್ ಗಾತ ಆತ್ ನೋಡು.
ಹಾ ಅನಾಗಲ್ಪ ಜನ ಏನಾತು?
ತಾಯ್ತ ಏನಾತಂದ್ರ ತಾಯ್ತ ಹೊಲ ಹೊತ್ತ, ತಾಯ್ತ ಮನಿ ಹೊತ್ತ, ತಾಯ್ತ ಮಾಡ್ಕೊಂಡು ಹೆಂಡತಿ ಸೋರ್ ಪದ್ರಾಕ್ ಹೋಯ್ತೀನಿ.
ಹಾ ಹಾ ಹಾ
ತಾಯ್ತ ಹೆಣ್ಣ ಮಕ್ಕಳ ನಾಡ್ಪಾಲ ಅದು.
ಹಾ
ತಾಯ್ತ ಯಾರ ಸಲುವಾಗಿ? ತಾಯ್ತ ಇಕ್ಕಿ ಸಲುವಾಗಿ.
ಅನಾಗಲ್ಪ ಜನ ಅಕ್ಕಿ ಸಂಬಂಧ ಅಲ್ಲ.
ನಾಯರ್ ಹೋಗ್ತಾನ.
ತಾಹತ್ತ ನಾರು ಹೋಗ್ತಾನ,
ಹಾ
ನೀರ್ ಆಟ.
ತಾಹತ್ತ ನಾರು ದೇಶ ಮೇಲೆ ಹೋಗ್ತಾನ. ತಾಹತ್ತ ಏರಿಯಾಕೆ ಬಂದಾಳ, ತಾಹತ್ತ ನಿನಗೇನ್ರಿ ಹೇಳಾಳ?
ಹಾ
ನಾಲ್ಕು ರೂಪಾಯಿ ಆಸೆಕಾಗ ಬಾಳ ಮಳ ಹುಡುಗಿದೀನಿ, ಇತ್ತ ಹೋಗಿದ ಅಂತ ಹೇಳಿ
ಹಾ ಹಾ
ತೋರ್ಸಿ ನಾರು ನಾಡ್ ಮೇಲೆ ಹೋಗ್ತಾನ.
ಅನಾಗಲ್ಪ ಜನ ಹೋಗ್ಬೇಡ ಹುಡುಗ.
ಹಾ
ನನ್ನ ಒಂದ್ ನಾಲ್ಕೈದು ಚೀಲ ಜೋಳದಾವ, ರೊಕ್ಕ ರೂಪಾಯಿ ಐತೆ, ಇದ್ದಾದ ಗುಂಡ ಜನ್ಮ ಜಗ್ಗುಣ. ನೀ ಆದ್ರೂ ಹೋಗ್ಬೇಡ ನೋಡ್, ಹೋಗಪ್ಪ ಜನ.
ಹಣ ಚಕ್ರಮ್ ತಾಯ್ತ ತಾಹತ್ತ ನಂದು ನನಗಾಗಿಲ್ಲ, ನೀ ಎರಡು ದಿನ ಕೊಟ್ಟು ನಡ್ಸವ.
ಹಾ ಹಾ
ತಾಹತ್ತ ನಾರು ಹೋಗ್ತಾನೋ,
ಅನಾಗಪ್ಪ ಜನ, ನೀ ಆದ್ರೂ ಹೋಗವ,
ತಾಯ್ತ ನಾರು ಹೋಗ ನೋಡ.
ಹೋಗೇ ಬಿಡಪ್ಪ ಹಂಗಾರ.
ಎತ್ತ ಹೋದನವ ನನ್ನ ಅರಸ, ಎಲ್ಲಿ ಹೋಗಿದನವ ನನ್ನ ಅರಸ, ಕೂಡಿದ ಅಗಲಿದಂತ ಮಾಯೇನ.
ಎತ್ತ ಹೋದಾನವ ನನ್ನ ರಥ, ಯಾವ ಕಡೆ ಹೋದ ನನ್ನ ಗೆಳೆಯ, ಕೂಡಿದ ಆಗಲಿದಂತ ಮಾಯಾನ.
ಒಂದು ದಿನ ಹೋಗುದು ಒಂದ ವರುಷೆ, ಒಂದು ದಿನ ಹೋಗುದು ಒಂದ ವರುಷೆ, ಬಹು ಕಠಿಣ ಹೋಗತವ ದಿವಸೇನ.
ಒಂದ ದಿನ ಹೋಗುದು ಒಂದ ವರ್ಷ, ಒಂದ ದಿನ ಹೋಗುದು ಒಂದ ವರ್ಷ, ಬಹು ಕಠಿಣ ಹೋಗತವ್ರಿಗೆ ತಾನ.
ಹಗಲಿ ರಾತ್ರಿ ಬೀಳತಾವು ಕನಸ, ಹಗಲಿ ರಾತ್ರಿ ಬೀಳತಾವು ಕನಸ, ದೇಹ ಬಿದ್ದಂಗಾಯಿತು ಆಹಾರ.
ಅಗ್ಲಿ ರಾತ್ರಿ ಬೀಳತವ್ರಿ ಕನಸ, ಅಗ್ಲಿ ರಾತ್ರಿ ಬೀಳತವ್ರಿ ಕನಸ, ಯಾದಿತಂಗ ಆದಿತ ಮನಸ್ಸನ.
ಓ ಓಹೋ, ನಾನು ನಿನ್ನೆ ಮೂರು ಸಂಜೆ ಹೋಗೋ ಟೈಮದಲ್ಲಿ ನಮ್ಮ ಓಣಿ ದಿನ ಗಲ್ಲ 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 ಅಂತಿದ್ದು. ನಾನು ಹೋಗಿ ಬರ್ಗುಡದೆ ನಮ್ಮ ಓಣಿ ಯಾಕೆ ಇಷ್ಟು ಬನ ಬನ ಅನ್ಸತ್ತತಿ? ನಮ್ಮ ತಾತನವ್ರನ್ನ ಹೋಗಿ ಒಂದು ಮಾತು ವಿಚಾರ ಮಾಡ್ಕೊಂಡು ಬಂದಿರವಾಯ್ತು. ಆದ್ರೆ ನಮ್ಮ ತಾತನವರ ನನ್ನ ಮೇಲೆ ಬಹಳ ಸಿಟ್ಟದಂಗ ಕಾಣಿಸ್ತಾರು. ಏನ್ ಮಾತಾಡ್ತಾರ ಏನತ್ವಾ ಇಲ್ಲ ಮಾತಾಸನು. ತಾತ್ಯ, ಏ ತಾತ್ಯ, ತಾತ್ಯ ತಾತ್ಯ ಬಂದಾಗೈತಿ.
ನೀವೇನ್ರಿ ಆಸೆ ಆಯ್ತಿಲ್ಲ ರೀ.
ಅಯ್ಯೇ ಏ ತಾತ್ಯ, ಉಂಡಿ ತಂದನ್ರಿ, ಉಂಡಿ ಬೇಸಿಂದ ಉಂಡಿ, ಸಕ್ಕರೆ ಕಡಿಮೆ ತುಪ್ಪ ಜಾಸ್ತಿ.
ಮಾತಾಡ. ಹಾ, ಮುಂದಿತ್ತೇನಂತ
ಏನೋ ತಂಗಿ ಉಂಡಿ ತಿನ್ನತಕ್ಕ ಆಟ ಮಾತಾಡವನ, ಆತರ ಮುಂದ್ ಮಾತಾಡಂಗಿಲ್ಲ.
ಹಾ, ಹೋಗಿಲ್ಲಕ್ಕು
ಕೋಗಿಲ ಕೂಗುವುದು ತನ್ನ ಗಂಟಲ ಸ್ವಾರ್ಥಕ್ಕಾಗಿ, ನೀವು ಕಲಿಯೋದು ತಮ್ಮ ಶರೀರ ಹಿತಕ್ಕಾಗಿ, ನಾನು ಬರುವುದು ಉಂಡಿ ಲಾಭಕ್ಕಾಗಿ.
ನಮ್ಮ ಸರಿ ನೀವು ಬರುದು ಹೇಳ್ರಿ.
ಸರಿ, ಉಂಡಿ ತಿನ್ನತಕ್ಕ ಆಟ, ಉಳ್ಕಿದ ಯಾವಾರೆಲ್ಲ ಇಲ್ಲ.
ನೀ ಹಿಂದೆ ಜಮಾನ ಆಗ್ಬಿಡ್ರಿ, ನೀವು ಮಾತಾಡಬೇಡ್ರಿ. ಆ ತಿಂದ್ರಿ?
ಹಾ ತಿಂದಿನ್ಲವ.
ತಿಂದ್ರಲ್ಲ ತಾತ್ಯ, ಆರಾಮದ್ರಿ?
ಹಾ ತಿಂದಿನಿ, ಆರಾಮ್ ನೋಡ್ರಿ.
ಇನ್ನ ಹಾಲ್ ಬೇಕು, ಕಾಫಿ ಬೇಕು, ಚಾ ಬೇಕು, ಏನ್ ಬೇಕ್ರಿ?
ಆಟೆ ಒಂದ್ ನಾಲ್ಕು ಲೀಟರ್ ಹಾಲು ಕೊಟ್ರಿ ಚಲೋ ರೀ.
ಆ ಬೆಳಿಗ್ಗೆ ಎದ್ದ ಕವಾ ಮಾಡಿ ಬಡವರದಿರನ ತಾತ್ಯ?
ಹಾ ಹಾ
ಹಂಗ ಬೇಡ, ಮನೆಗೆ ಸದ್ದ ಒಂದ್ ಲೀಟರ್ದಾವು ಅವ್ ನಡ್ ತಗೊಂಡು ಮೊದಲು ಸಮಾಧಾನ ಆಗ.
ಹಾ
ಈಗ ಬೆಳಕಾತು, ಮತ್ತೊಂದ್ ಮೂರ್ ಲೀಟರ್ ತರೋಣ, ಬೇರೆ ಕದ ತೆಗದಂತ.
ಆಯ್ತು ಕೊಡ್ರಿ. ಆತ ಪುರ್ತ ಕಟ್ಟ ಮಾತಾಡೋ ನೋಡ್ರನ.
ಹಾ, ಉಂಡಿ ತಿನ್ರಿ,
ಹಾ
ನಿನ್ಗ್ಯಾಕೆ
ಹಾಲು ಕುಡಿದ್ರಿ.
ಹಾಲು ಕೊಡುದಿಲ್ಲ.
ತಾತ್ಯ ಯಾಕೋ ನೀವು ಒಬ್ಬದಿಯಲ್ಲ?
ಆಗಿತ್ತದ.
ಏನದೊಳಕ್ಕೆ ಬರುವಾಗ ಒಬ್ಬ, ಹೋಗುವಾಗ ಒಬ್ಬ.
ತಾತ್ಯ ಬರುವಾಗ ಬಂದ ಮರಳಿ ಹೋಗುವಾಗ ಒಬ್ರೆ, ಇದು ಎಲ್ಲರಿಗೂ ಗೊತ್ತಿದ್ದ ಮಾತೈತಿ.
ಹಾ ಹಾ ಹಾ
ಆದ್ರೆ ನಿಮ್ಮ ಜೊತೆಲಿ ನಿಮ್ಮ ಗಲ್ಪಜ ಗಲ್ಪಜನ ಹುಡುಗಿತ್ತಲ್ಲ, ಹುಡುಗ ಬಿಟ್ಟು ಎಲ್ಲಿ ಹೋತು?
ಆ ಗಲ್ಪಜ್ ಗಲ್ಪಜ್ ಅನ್ನೋ ಹುಡುಗ ಅದವಕ್ಕೆ ಬಾಳ ಪರಿಸ್ಥಿತಿ ಕೇಳ್ತಿರ್ಲಿ ಅವಂದ. ಸುದ್ದಿ ತೆಗಿಬೇಡ ಅವನ್ ಒಟ್ಟ.
ಹ ತಾತ್ಯ ಅಲ್ಲಪ್ಪ, ಸುದ್ದಿ ತೆಗಿಬೇಡಂದ್ರ ಮತ್ತ ಅವ್ರು ಎಲ್ಲಿ ಹೋದ್ರು?
ಏನ್ ಅವ್ನ್ ಬಾಳ ದೂರ ಅವರ ಅವ್ರ.
ಊರ್ ಬಿಟ್ಟೆ ದೇಶ ಸಂಚಾರ ಹೋದ್ರು ಅಂದ ತಾತ್ಯ, ಊರ ಸವಾಸ ನನಗ ಬೇಡ.
ಹಾ ದೇಶ ಎಂತಾರ ಅವ್ರ. ಹಾ
ಊರೊಳಗ ಅನ್ನ ತಮ್ಮಂದ್ರಿ ಕೆಟ್ಟದ್ರು, ತಾಯಿ ತಂದೆಗೆ ಕೆಟ್ಟದ್ರು, ಮನ್ಯಾಗಿನ ಮದ್ವಿ ಹೆಂಡತಿ ಮಕ್ಕಳು ಕೂಡ ಅವ್ರು ಹೋದು.
ಹಾ ಎಲ್ಲಾರು ಕೆಟ್ರ ಆದ್ರಲ್ಲ. ಅದು ಅದು ರೀ, ಎಲ್ಲ ಅದು ರೀ.
ತಾತ್ಯ ಯಾರ ಸಲುವಾಗಿ?
ನಿಮ್ ಸಲುವಾಗಿ ನೋಡ್ಲ ಈ ದೇವತಿ ಸಂಬಂಧ ರೀ.
ಹೌದಿಲ್ಲ ತಾತ್ಯ, ನನ್ನ ಸಲುವಾಗಿ.
ಹಾ
ತಾತ್ಯ ದೇಶ ಸಂಚಾರ ಹೋದ್ರ ಅಂತ ಹೇಳಿದ್ರಿ, ಆದ್ರೆ ಹೋಗೋ ಸಮಯ ಏನ ಬಿಸಿಲಿತ್ತ,
ಮಠ ಮಠ ದೊಡ್ಡ ಬಿಸಿಲ್ರಿ, ಏ ಮಠ ಮಠ ಮೈತಿನ ಬಿಸಿಲ್ ಐತ್ರಿ.
ಏನ ತಂಪತ್ತಿತ್ತ, ಅಟ್ಟ ನಡಬದಿ ಇತ್ತು, ಬಿಸಿಲಿತ್ತು.
ಹಾ ರೀ.
ತಾತ್ಯ ಅವ್ರಿಗೇನ್ರ ನೆಳ ಮಾಡಿ ಕೊಟ್ರಿಲ್ಲ?
ಏ ಮಾಡಿ ಕೊಟ್ಟಿನ್ರಲ್ಲ. ಇಲ್ಲಿ ನಮ್ ಭರಮಪ್ಪ ಜಾತ್ರೆ ನಡ್ದತ್ರಿ,
ಹಾ,
ಎಸ್ತರೋಳ್ ಬಿದ್ದಿತ್ತು ರೀ.
ಕಟ್ಟಿಗೆ ತಗೊಂಡ ನಾಲ್ಕು ತಗೊಂಡ ಹೆಸರೇ ತಗೊಂಡ ಛತ್ರಿ ಮಾಡ್ಕೊಟ್ಟಿ, ಕಲ್ಲಾಗ
ಅದನ್ನ ಒಂದ್ ಬಡಿಗೆ ತಗೊಂಡ ತೋಯ್ತಿ. ಹಾ ಎಸ್ತರೋಳ್ ಮಾಡ್ಕೊಯ್ತು. ಹಾ ಕಾಲಾಗದೆ ಬಾಯಿಕಾಯಿ ಸೊಣ ಆಯ್ತಿದ್ರಲ್ಲ, ಊಟ ಮಾಡಿ ಕೊಯ್ತು.
ಗಂಬುಟ ಕಂಪ್ಯೂಟರ್ ಮಾಡಿದ್ರು.
ಕಂಪ್ಯೂಟರ್ ಮಾಡಿ ಕೊಟ್ಟಿನಿ. ಹಾನ್ರಿ.
ತಾತ್ಯ ಹೋಗ್ಬೇಕಾದ್ರ ಯಾವ ಆನೆ ಮೇಲೆ ಹೋದ್ರು?
ಬಾಕೋರಿ ಮ್ಯಾಮ್,
ಬಾಕ್ ಬಸವಣ್ಣ ಅನ್ಬ್ಯಾಡ್ರಿ ಬಾಯ್ಲಿ ಹಣ್ಣು ಹಂಗಿಲ್ರಿ.
ಹೆಂಗ
ಅಗ್ದಿ ಆನಂದ ಇದಾನ್ರಿ ಉತ್ಸವ.
ಬಾಕೋರಿ ಬಾಕೋರಿ.
ಹಾ
ಅಂದ್ರ ಕತ್ತೇನ್ರಿ
ಅನ್ಬ್ಯಾಡ್ರಿ ಬಾಯ್ಲಿ ದವಳಕಿನ ಅದನ್ನ ಅನ್ಬಾರ್ದು ಅನ್ಬಾರ್ದು.
ಅನ್ಬಾರ್ದು. ಏ ತಾತ್ಯ, ಈಗ ಅವ್ರು ಹೋದ್ರು ಅಂದಿಲ್ಲ, ಈಗ ಅವ್ರು ನನಗ್ ಬೇಕು.
ಹಾ ಹಾ ಬೇಕು
ಹ್ಮ್
ಬೇಕಾದ್ರೆ ಹೋಗುದಿಲ್ಲವ ಹುಡುಕೋತ.
ಏ ತಾತ್ಯ, ನಾ ಹೋಗಂದ್ರ ಒಬ್ಬಕ್ಕೆ ಹೆಂಗ್ ಹೋಗ್ಬೇಕು?
ಹಾ
ನಾನು ನೀನು ಕುಡ್ಕೊಂಡು ಹುಡ್ಕೊಂತ ಹೋಗು ನಡಿ.
ಏ ಹೇ ನನಗ ಆಗೋದು ಸರಿ.
ತಾತ್ಯ ಹಂಗ ಅನ್ಬೇಡ.
ಹಾ
ಅವನೆಲ್ಲ ಏನ್ ಮಾಡ್ತಿ ಬಿಡ. ಸರಿ ಅಂದಕ್. ಏಯ್ ತಾತ್ಯ ನಡಿ ಹೋಗುನು.
ಹಾ
ಹೋಗುನಲ್ಲ ತಾತ್ಯ ಹೇಳ್ತಾನೆ ಕೇಳೆ.
ಏನಾತಂಗಿ ಹೋಗುದ?
ಆ ಎತ್ತವಾದ ನೋಡು ಏ ತಾತ್ಯ ಜೇರ ಎತ್ತ ಹೋದ ನೋಡು, ಎತ್ತ ಹೋದ
ನೋಡು ಓ ಎತ್ತ ಹೋದ ನೋಡು ಏ ತಾಜರ ಎತ್ತ ಹೋದ ನೋಡು,
ಎತ್ತ ಹೋದ ನೋಡು, ಎತ್ತ ಹೋದ ನೋಡು, ಏ ತಾತ ಜರ ಎತ್ತ ಹೋದ ನೋಡು, ಏ
ಎತ್ತ ಹೋದ ನೋಡು, ಎತ್ತ ಹೋದ ನೋಡು, ಏ ತಾಜರ ಎತ್ತ ಹೋದ ನೋಡು.
ಸಣ್ಣ ಪ್ರಿಯನುವಗಲಿ ಇರಲಾರೆ ಅರೆಗಳಿಗೆ,
ಆ ಪ್ರಾಣ ಪ್ರಿಯನಾಗಲಿ ಇರಲಾರೆ ಅರಗಳಗೆ,
ಪ್ರಾಣ ಪ್ರಿಯನುವಗಲಿ ಇರಲಾರೆ ಅರೆಗಳಿಗೆ,
ಪ್ರಾಣ ಪ್ರಿಯನಾಗಲಿ ಇರಲಾರೆ ಅರಗಳಗೆ.
ಎತ್ತ ಹೋದೆ ನೋಡು, ಎತ್ತ ಹೋದೆ ನೋಡು, ಏ ತಾತ ಜರ ಎತ್ತ ಹೋದೆ ನೋಡು.
ಎತ್ತ ಹೋದ ನೋಡು, ಎತ್ತ ಹೋದ ನೋಡು, ಏ ತಾಜರ ಎತ್ತ ಹೋದ ನೋಡು.
ತಾತ ಎಲ್ಲಿ ಹೋದ್ರು, ಯಾವ ಕಡೆ ಹೋದ್ರು?
ಹಾ
ಮತ್ತು ಬಹಳ ದೂರ ಹೋದಂಗ ಕಾಣಿಸ್ತಾರೆ.
ಏ ಬಾಳ ದೂರ ಹೋಗಿದಾರ್ರಿ, ಹುಚ್ಚಾಡಕ್ಬೇಕ್ರಿ. ಅಲ್ಲಿ ಯಾರು ಅವ್ರ ಏನ್ರಿ?
ಅಲ್ಲಿ ಕೈ ಕಟ್ಕೊಂಡು ನಿಂತಾರ ನೋಡ್ರಿ ಅಲ್ಲ
ಏ ಅವರಲ್ಲ ತಾತ, ಅವ್ರ ನಮ್ಮಣ್ಣ,
ನೀವು ಮನಿಗಿದವ
ಅವ್ರು ನಮ್ಮ ಕಾಕ.
ಕಾಕ
ಹಾ, ನಮ್ಮ ಅಣ್ಣ ಸರಿ ಅದಾರು, ನಮ್ಮ ಕಾಕನ ಸರಿ, ನನ್ನ ಸರಿ,
ಅಲ್ಲಿ ಕುಂತಾನ ನೋಡ್ದ. ಹಾ, ಅವ ನೋಡ್ ನಿಮ್ಮ
ಅವ್ ನಮ್ಮ ದಡಾಪಣ ಸರಿ ರೀ.
ಏನ್ರ ಅವ ಇಲ್ಲಿ ನೋಡ್ರಿ,
ಹಾ, ಇಲ್ಲಿ ಐತ್ ನೋಡಿ ಕೆಂಪು ಡೇಂಜರ್ಸ್.
ಇಲ್ಲ ಏನ್ರಿ ಇಲ್ಲ ಕೂತೈತೆ ಅದ ಅವ
ಆ ಆ ಇವನೇ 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 ಲಕ್ಷ್ಮೀ ರಮಣೆ, ಇವನೇ ಪಾಲಾಕ್ಷಧರನೆ, ಇವನೇ ಪಾಲಾಕ್ಷಧರನ.
ಇವನೇ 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 ಲಕ್ಷ್ಮಿಯ ರಮಣ, ಇವನೇ ಪಾಲಾಕ್ಷಧರನ, ಇವನೇ ಪಾಲಾಕ್ಷಧರನ.
ಜೀವಾತ್ಮ ಪರಮಾತ್ಮ ಇವನೇ,
ಜೀವಾತ್ಮ ಪರಮಾತ್ಮನಿವನೇ,
ಜೀವಾತ್ಮ ಪರಮಾತ್ಮ ಇವನೇ,
ಜೀವಾತ್ಮ ಪರಮಾತ್ಮನಿವನೇ.
ಇವನೇ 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 ಲಕ್ಷ್ಮೀ ರಮಣೆ, ಇವನು ಪಾಲಾಕ್ಷಧರನ, ಇವನೇ ಪಾಲಾಕ್ಷಧರನ.
ಇವನೇ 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 ಲಕ್ಷ್ಮಿಯ ರಮಣ, ಇವನೇ ಪಾಲಾಕ್ಷಧರನ, ಇವನೇ ಪಾಲಾಕ್ಷಧರನ.
ಆ
ಆರನ.
ಸತ್ಯ, ಇವರೇ ನಮ್ಮವರು.
ಹಾ ಹಾ, ಇವ್ರಲ್ಲವ ನಿಮ್ಮರು.
ನನ್ನ ಮೇಲೆ ಸಿಟ್ಟು ತೆಗೆದು ನಿನ್ನ ಮೇಲೆ ಹಾಕು ಜರ ನಿಮ್ಮ ಮಾತಾಸ್.
ಹಾ, ಏನೋ ತಂಗಿ, ನಿಮ್ಮ ಮ್ಯಾಗಿನ ಸೀಟ್ ತೆಗೆದ್ ನನ್ ಮ್ಯಾಲ ಹಾಕೊಂಡ್ ಮಾತಾಡಿ ನಮ್ಮ ಮನೆಗ್ ಕರ್ಕೊಂಡ್ ಹೋಗ್ತೀನಿ, ನೀವು ಸುಮ್ಮನೆ ಬಿಡ್ತಾರೇನ್ರಿ?
ತಾತ್ಯ, ನಿಮ್ಮನೆ ಕರ್ಕೊಂಡೋಗಿ ನೀನು ಏನು ಮಾಡವ? ಮಾತು ನಿನ್ನಂತೆ, ಕೆಲಸ ನನ್ನಂತೆ.
ಹಾ,
ನೀ ಮಾತಾಸೋದಕ್ಕೆ ಸುಮ್ ಮಾತಾಸಷ್ಟು ಬಿಡು.
ಆಗಿಲ್ಲ ತಂಗಿ.
ಹಾ, ಏ
ಅಣ್ಣ ಗರ್ಭಜನ ತಪಾಲ್ ತಪಾಲ್ ಬಂದ ಬಾರ ಹುಡುಗ.
ಮೈಕ್ ತೋರಿ, ಮೈಕ್.
ತಾಯ್ತ ಮತ್ತೇನ್ ಸುದ್ದಿ ತಗೊಂಬಂದಿ?
ಹುಡುಗ ನಿನ್ನ ಹೆಸರ್ಲೆ ತಪಾಲ್ ಬಂದೈತು.
ಈ ತಾಯ್ತ ಏನಂತ ಬರ್ತೈತೋ?
ತಪಾಲ್ ಈಗ ಏನಿದೆ ಬಾತ ಹೇಳಿದ ಹುಡುಕ್ಯಾಡತ್ತಾರ.
ಯಾರ ಸಲುವಾಗಿಯೋ?
ಮತ್ತೇನ್ ಹೇಳ್ತಲ್ಲ ರಾಡಿ ಮಾಡಿದಿ ನಿನ್ನ ಸಲುವಾಗಿನಲ್ಲ.
ತಾಯ್ತ ತಾಯ್ತ ಬರುವಾಗ ಏನ್ ಹೇಳಿ ಬಂದಿನಿ?
ಹಾ, ಏನ್ ಹೇಳಿದ್ದೆ? ನೀ ಎಲ್ಲ ಹೇಳಿದ್ಕಿರ ಏನ್ ಮಾಡೋದು?
ಮರೆ ಮರೆ ಬಂದ್ ನಮ್ಮ ಮನಿಗ್ ಕೂತ
ಪಾಪ ನಮ್ಮ ತಂಗಿ ಕಾಲ ಬೀಳಾಕೈತಿ.
ತಾಯ್ತ ಕಾಲು ಬಿದ್ದೆ ನಿಮ್ಮ ಮನಿಗೆ ಬಂತದ ನಿಮ್ಮ ಮನ್ಯಾಗ ಇಟ್ಕೊರಕೋ.
ಹಾ, ಕರ್ಕೊಂಡು ಹುಡ್ಕ್ಯಾಡ್ಕೊತ ಬಂದು ಹಂಗ ಹಂಗ ಇಟ್ಕೊರಕ್ ಬರ್ತೈತೋ.
ತಾಯ್ತ ಅದಕ್ ಬಂದ್ ನನಗೇನ್ ಮಾಡಂದು?
ಮತ್ತೇನ್ ಮಾಡ್ತಿ ಬಾ, ಕರಿಯಾಕ್ ಬರ್ತಾವ.
ತಾಯ್ತ ಮಾತಾಡ ಹೇಳ್ತಂಕೆಲ್ಲ.
ಹಾ, ಚಂದವಾಗಿ ಹೇಳು.
ಆ ಸುಳ್ಳ ನಿಮಿತ್ತಿ ತರಬೇಡ ಆಗಲ್ಲ, ನಾನು ಕೆಡಸಿಲ್ಲ, ನಾನು ಕೆಡಸಿಲ್ಲ. ಊರ ತುಂಬ ಊರ ತುಂಬ ಗೆಳೆಯರ ನಿನಗೆಲ್ಲ, ಊರ ತುಂಬ ಊರ ತುಂಬ ಗೆಳೆಯರ ನಿನ್ನ ಎಲ್ಲಾನ. ಅಣ್ಣ ತಮ್ಮನಿಗದಿಯ ಪತ್ನಿ ಮರತ ನೀವ ಪತ್ನಿ ಮರತ ಯವ ಪತ್ನಿ ಮರತ. ಊರ ತುಂಬ ಊರ ತುಂಬ ಗೆಳೆಯರ ನಿನ್ನ ಎಲ್ಲಾನ.
ಅನಾಶಕಂ ತಾಯ್ತ ತಾಯ್ತ ಕುದುರೆ ನಿಲೆ, ತಾಯ್ತ ನೀರ್ ನಿಲೆ, ತಾಯ್ತ ಹೆಣ್ಣು ನಿಲೆ, ತಾಯ್ತ ಹೆಂಗೂ ತಿಳಿದಿಲ್ಲ.
ಹಾ ಹಾ
ತಾಯ್ತ ಈಕಿ ನಿಲಿನೂ ನಂಗೆ ತಿಳಿದಿಲ್ಲ. ತಾಯ್ತ ಈಕೆನ ಕರಿಬಾರ್ದು, ನಾ ಏನು ಬರ್ದಿಲ್ಲ ಅಂತ ಹೇಳ.
ಹಾ, ಸಮಾಧಾನ ಮಾಡು ಹುಡುಗ ಹೇಳ್ತಾನ. ಹೇಳುವ ತಂಗಿ, ಕುದುರೆ ನೆಲೆ, ನೀರಿನ ನೆಲೆ, ಹೆಣ್ಣಿನ ನೆಲೆ, ಇದೆಲ್ಲ ತಿಳಿದಿಲ್ಲ.
ತಾತ ಏನಂದ್ರು? ಹಾ,
ನಿನ್ ನೆಲೆ ಮೊದಲು ತಿಳಿದಿಲ್ಲ. ನೀ ಏನ್ ಕರಿಬೇಡ, ನಾ ಏನ್ ಬರ್ದಿಲ್ಲ ಅಂತ ಹೇಳ್ತಾನ ನೋಡ್.
ತಾತ ಬರ್ಲಂತ ತಾತ ಹೇಳ್ತಾನ ಕೇಳ. ಆ ಬಾಬಾರೋ ಪ್ರಿಯ ನಮ್ಮ ಮನೆಗೆ, ಬಾಬಾರೋ ಪ್ರಿಯ ನಮ್ಮ ಮನೆಗೆ, ನಿನ್ನ ಕೂಡ ನಿಂಗ್ಯಾತರ ನ್ಯಾಯನ.
ಬಾಬಾರೋ ಪ್ರಿಯ ನಮ್ಮ ಮನೆಗೆ, ಬಾಬಾರೋ ಪ್ರಿಯ ನಮ್ಮ ಮನೆಗೆ, ಗೂಡ ನಿಂಗಾತರ ಕಯಾನ.
ನಿನ್ನ ಸಲುವಾಗಿ ಮನೋಹರ, ನಿನ್ನ ಸಲುವಾಗಿ ಮನು ಮನೋಹರ, ಬಿಟ್ಟಿದ್ದೇನ ಬಿಟ್ಟೆನ ಕುಳ ನೀರನ.
ನಿನ್ನ ತಲವಾಗಿ ಮನು ಮನೋಹರ, ನಿನ್ನ ತಲವಾಗಿ ಮನೋಹರ, ಇದೇನು ಬಿಟ್ಟನ ಕುಳ ನೀರ.
ಮದುವೆ ಗಂಡನಕ್ಕಿಂತ ಬಲುರಾಯ, ಮದುವೆ ಗಂಡನಕ್ಕಿಂತ ಬಲುರಾಯ, ಕವಿ ಮಾಡಿ ವಾದ ಶಿವರಾಯನ.
ಮಂದಿ ಗಂಡ ಕೂಡ ನೀರಾಯ, ಮಂದಿ ಗಂಡ ಕೂಡ ಬಂದಾಯ, ಏನು ಬಿಟ್ಟನ ಕೂಡ.
ಏ ತಾತ್ಯ, ನನ್ನ ಸಲುವಾಗಿ ಏನು ತಾತ್ಯ ಸಿಟ್ಟು ಮಾಡಿ ಬಂದಾರಲ್ಲ, ಇವರ ಸಂದರ್ಭವಾಗಿ ಉಂಡ್ರ ಉಡ್ಸಿವಿಲ್ಲ, ಕುಡಿದ್ರ ನೀರ್ಸಿವಿಲ್ಲ, ಕುಂತ್ರ ಇವ್ರ ದ್ಯಾಸ, ನಿಂತ್ರು ಇವ್ರ ದ್ಯಾಸ.
ಹಾ ಹಾ ಹಾ
ತಾತ್ಯ, ನಾನು ಈ ಸದ್ಯ ಇವ್ರನ್ನ ಬಿಟ್ಟು ಇರಾಕ ತಾತ್ಯ ಒಂದು ಕ್ಷಣನೂ ನನಗ ಆಗುವುದಿಲ್ಲ.
ಹಾ
ನನ್ನ ಪ್ರೇಮಲೆ ಕರೆಯಕತ್ತನ ತಾತ್ಯ, ತಮ್ಮ ಸಿಟ್ಟವನ್ನು ಬಿಟ್ಟು ತಾತ್ಯ ಬಾ ಅಂತ ಹೇಳ್ರಿ.
ಹಾ ಹೇಳ್ತಾನಲ್ಲ ತಂಗಿ. ಅಣ್ಣ ಜನ
ತಾಯ್ತ ಏನಂತಾಳು?
ಹುಡುಗ ಸಿಟ್ಟೆಲ್ಲ ನಿಂದ ಇರೋದನ ಇರಿಗಂತ ಇರಿಂಗ್ ಬಿಟ್ಟಿಲ್ಲ.
ಹ ಹ ಹ
ನಿನ್ನ ಸಂಬಂಧ ಸದ್ಯ ಏನ್ ಬೇರ್ತಿ ಬಾ ಅನ್ನತ್ತಾರ.
ಹ ತಾಯ್ತ ಹೆಂಗಂತಾಳು?
ಹಾ
ತಾಯ್ತ ಹೇಳ್ತಂಕಲ್ಲ.
ಅನಾಗಲ್ಪ ಜನ ಚಂದಾಗಿ ಹೇಳ.
ತಾಯ್ತಾಗ ಸದ್ಯ ಕುಸ್ತಿ ಹವಾದಾಗದವನ.
ಹಾ
ತಾಯ್ತ ಈಗೇನು ಕುಸ್ತಿ ಬೇಕಾಕಿ ಖಾರ ಏನು ಬರ್ದಿಲ್ಲ. ತಾಯ್ತ ಎತ್ ಜಾತ್ ಬರ್ದಿರ್ತಲ್ಲ.
ಹೇಳ್ತಾನ
ಹುಡುಗರೇನ ತಾಡ ಬಂದ ಕುಸ್ತಿ ಮ್ಯಾಲ ಮಾತು ಮಾತು ತವಿ ಎಳಬೇಡ ನೋಟ. ಹುಡುಗಿ ಆದ ತವಿ ಎಳಬೇಡ ನೋಟ. ಏ ಗೋಡೆಮ್ಮಿ ಕಟ್ಟಿಯನ ಹಾಲು ಕುಡಿಯಕ್ ಬಿಟ್ಟಿಯನ, ಯಾರು ಯಾರೇ ತಾಲೂಕು ಕಟ್ಟಿನ ಗೋಡಿ ಮನ್ಯಾಗ. ಹುಡುಗಿ ಯಾರು ಯಾರೇ ತಾಲೂಕು ಕಟ್ಟಿನ ಗೋಡಿ ಮನ್ಯಾಗ.
ಆಹಾ,
ಏ ಬಿಜೆಪಿ ಅಂತಿಗೆವ್ರ ನಾರ ಬೀರ ಆಡ್ದವ್ರ ನಾಲ್ಕು ಮಂದಿ ಇಲ್ಲ ನನ್ನ ಎದುರಾಗ. ಹುಡುಗಿ ನಾಲ್ಕು ಮಂದಿ ಇಲ್ಲ ನನ್ನ ನದರಾಗ. ನನ್ನ ರೊಟ್ಟಿ ಬಿದ್ದ ಈಗ ತುಪ್ಪದಾಗ, ನನ್ನ ರೊಟ್ಟಿ ಬಿದ್ದ ಈಗ ತುಪ್ಪದಾಗ.
ಓ ಹೋ ಹೋ ಹೋ. ತಾಯ್ತಾಗಿ ಸದ್ಯ ನದಿ ನದಿ ಚಲೆ ವರ್ಷಾವಳೆ ಹಂಸ ಬಟ್ಟೆಗೆ ಜಾನ್ ಶಂಕ್ ಕರೆದು ಪಂಕ್ ಹೈರ್ಯಾನಂದ್ರ ತಾಯ್ತ ಇದು ಮಾತು ಕೊಡ್ತಾತನ.
ಹಾ ಅನಾಗಲ್ಪ ಜನ ನನಗೇನ್ ತಿಳಿದಿಲ್ಲ, ಚಂದವಾಗಿ ಹೊಡೆದ ಹೇಳು ಅಂತ ನಾಗ.
ತಾಯ್ತ ನದಿ ಚಲೆ ಹರ್ತಾವಲೆ ಅಂದ್ರ ತಾಯ್ತ ಹೊಲೆ ಆಚೆ ಕಡೆ ಇಲ್ಲಿ ಒಂದ್ ಮನೆ ಹಾಕಿತ್ತು.
ಹಾ ಹಾ
ತಾಯ್ತ ಹೊಲೆ ಈಚೆ ಕಡೆ ಮೇಯಾಕ್ ಬಂದಿತ್ತ.
ಹಾ
ತಾಯ್ತ ಕೆಳಗಾಲಕ್ಕೆ ಒಂದಳ ಮೇಲೆ ಹಾಗೆ ತಾಯ್ತ ನಡ್ ಬರಬರಿ ಹೊಲಿ ಬಂದ ತಾಯಿ ಆಚೆ ಕಡೆ ಉಳ್ತು, ತಾಯ್ತ ಮಕ್ಕಳು ಈಚೆ ಕಡೆ ಉಳಿದು.
ಹಾ ಹಾ ಹಾ
ತಾಯ್ತ ಆದಾಗ ಸ್ವಲ್ಪ ಏನ್ ಕೇಳ್ತು?
ಅನಾಗಲ್ಪ ಜನ ಏನ್ ಕೇಳಿತು?
ತಾಯ್ತ ತಾಯ್ತ ಗಂಡ ಪಕ್ಷ ಕೇಳುತ್ತ.
ಹಾ
ತಾಯಿ ಮಕ್ಕಳ ಕೂಡ್ಸ್ಬೇಕಂತ ಹೇಳ ಆ ಗಂಡ ಪಕ್ಷಿ ಇದ್ದಿದ ಆ ಮಕ್ಕಳ ಎರಡು ರೆಕ್ಕೆ ತಗೊಂಡ ತಾಯಿ ತಾ ಹೊಲದಾಟ ಹೋಗಿತ್ತ.
ಹಾ ಹಾ ಹಾ
ತಾಯಿ ತಾ ಹೊಲದಾಟ ಹೋಗುದಕ್ಕ ತಾಯಿ ತಾ ಮರಿಗಪ್ ಕೂಡುದಲ್ಲ.
ಹಾ
ತಾಯಿ ತಾ ಅಲ್ಲೇ ಪಕ್ಕದಾಗ ಕುತ್ಕೊಂಡ ತಾಯಿ ತಾ ನಡು ಹೊಲ್ಯಾಗ ಹೋಗುದಕ್ಕ ಆ ಗಂಡ ಪಕ್ಷಿ ಎರಡು ಪಕ್ಷಿ ರೆಕ್ಕಿ ಕಿತ್ತು ಕಟ್ ಮಾಡಿ ಹೋಗುದಾವ.
ಹಾ
ತಾಯಿ ತಾ ಈ ಕಡಿಮೆ ಹಿಂಸಿಂಗೆ ಅಂತ ಮಾಡಿ ತಾಯಿ ತಾ ಹೊಲ ಕೊಟ್ಟೆ, ತಾಯಿ ತಾ ಮನಿ ಕೊಡ್ದಾನ.
ಹಾ
ತಾಯಿ ತಾ ಇನ್ನೇನ ಕರ್ರ ಬರುದಿಲ್ಲ, ಏಕ್ ಜಾತ್ ಬರ್ದಲ್ಲ ಅಂತಲ್ಲ.
ಹಾ
ಇದು ಅಲ್ಲದ
ತಾಯಿ ತಾ ಇದು ಅಲ್ಲದ
ಆತ್ಮಹತ್ಯೆ ಕರ್ರ, ಆತ್ಮಹತ್ಯೆ ಕರೆದ್ರ
ತಾಯಿ ತಾ ಹಾಕಿ ಬಂದ ತಾಯಿ ತಾ ಹಾಕಿದ ನನ್ನ ಮೇಲೆ ಭಕ್ತಿ ಇದ್ರ ತಾಯಿ ತಾ ಪಳ್ಳಿ ತಳಗಿಡ ಬಂದ ಆ ತಾಯಿ ತಾ ಆತ್ಮ ಭಕ್ತಿಲೇ ನನ್ನ ಕಾಲು ಬಿದ್ದ ತಾಯಿ ತಾ ಕೈ ಹಿಡ್ದು ಕರ್ಕೊಂಡ್ ಹಾರ ಬರ್ತಾನಂತಲ್ಲ.
ಕೆಳಗ ಹಾ ಬರ್ಬೋದು ಇದ್ರೆ ಇಲ್ಲ.
ತಾಯಿ ತಾ ಬಂದ್ರ ಬನ್ನಿ ಬರ್ದ ಇಲ್ಲ ತಲ.
ಹಾ ಹಾ
ಹಾ.
ಏ ಏನ ತಂಗಿ, ನಿನ್ನ ಆತ್ಮ ಭಕ್ತಿಲೆ ಕರೆದ್ರ ಕಾಲ್ ಬಿದ್ದು ಕೈ ಹಿಡ್ದು ಕರ್ಕೊಂಬಂದ್ರ ಬರ್ತಾನು, ಬರ್ದಿದ್ರ ಇಲ್ಲಾರ ಇಲ್ಲ.
ಏ ತಾತ್ಯ ಏನಂದ್ರು? ಹಾ ಬರಬಹುದು. ಏ ತಾತ್ಯ.
ಹಾ.